ಆಗ
ಇವತ್ತು ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಚಿಂತಾಮಣಿಯಲ್ಲಿ. ಮೊಟ್ಟ ಮೊದಲನಾಗಿ ನಾವು ಸುಧಾಕರ್ ಸಾಹೇಬರಿಗೆ ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಏನು ಅವ್ರ ಅನುದಾನ ಬಂದಿತ್ತು, ವರ್ಷದ ಅನುದಾನ, ಎಲ್ಲರೂ ಅದು ಎಲ್ಲ
ಅಲ್ಲ,
ಸ್ವಲ್ಪ ಎತ್ತಣ.
ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ಗೆ ಏನು ಒಂದು
ನೀವು ಸ್ವಲ್ಪ ಡೌನ್ ಮಾಡಿ, ಇಲ್ಲ ಅಂದರೆ ಇಲ್ಲ ನಾನು ಡೌನ್ ಮಾಡ್ತೀನಿ, ನಿಮ್ಮ
ನಾನಾ?
ವೆಹಿಕಲ್ಸ್ ಕೊಟ್ಟಿದ್ದಾರೆ, ಅನುಮೋದನೆ ಪಟ್ಟು ತಗೊಂಡು ನಮ್ಮ ಮುಖ್ಯಮಂತ್ರಿಗಳ ಹತ್ರ ತಗೊಂಡು ಏನು ಮಾಡಿದ್ದಾರೆ, ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಲೆ ಇಟ್ಕೊಳ್ಳಿ.
ಯಾಕಂದ್ರೆ ಕೆಂಪೇಗೌಡ ಜಯಂತಿ ನಡೀತಾ ಇತ್ತು ನಿನ್ನೆ ಮೊನ್ನೆ ಕೋಲಾರಲ್ಲಿ. ದುರದೃಷ್ಟವಶಾತ್ ಅವ್ರು ಬರಲಿಲ್ಲ. ಅವತ್ತು ಏನೋ ಬೇರೆ ಕಾರ್ಯಕ್ರಮ ಇತ್ತು, ಆಮೇಲೆ ಸ್ವಲ್ಪ ಲೇಟ್. ಆದರೂ ಕೆಂಪೇಗೌಡರು ಮುಂದಾಲೋಚನೆ ಇಟ್ಕೊಂಡು ಬೆಂಗಳೂರು ನಗರವನ್ನು ಒಂದು ಒಳ್ಳೆ ರೀತಿಯಲ್ಲಿ ಮಾಡಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನ್ನ ನನಗೆ ಮಾತ್ರ ಒಂದು ಹೇಳಿದೆ, ನನಗೆ ನನಗೆ ಅವಕಾಶ ಕೊಟ್ಟಾಗ ಇವಾಗ ಆ ಕಾಲದಲ್ಲಿ ಐನೂರು ಹಿಂದೆ ಐನೂರು ವರ್ಷ ಹಿಂದೆ ಅದು ಮಾಡಿದಾಗ, ಅಷ್ಟು ಮುಂದಾಲೋಚನೆ ಇಟ್ಕೊಂಡು ಮಾಡಿದಾಗ, ನಾವು ಇವಾಗ ಎಂ ಎಲ್ ಎ ಇದ್ದಾರೆ, ಎಂ ಪಿ ಇದ್ದಾರೆ, ಎಂ ಸಿ ಎಂ ಎಲ್ ಸಿ ಇದ್ದಾರೆ, ಡಿ ಸಿ ಇದ್ದಾರೆ, ಎಸ್ ಸಿ ಇದ್ದಾರೆ. ಈಗ ಇವಾಗ ಯಾಕೆ ನಾವು ಕೋಲಾರನ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತ ಒಂದು ಕ್ವಶನ್ ಆಗ್ತದೆ ಅವ್ರಿಗೆ. ಯಾಕಂದ್ರೆ ಇವಾಗ ಎಲ್ಲ ಅಧಿಕಾರನೂ ಇದೆ, ಸರ್ಕಾರನೂ ಇದೆ, ಫೈನಾನ್ಸಸ್ ಇದೆ. ಆದರೆ ಕೆಂಪೇಗೌಡರು ಮಾಡಿದಾಗ ಇರಲಿಲ್ಲ. ಆದರೆ ಇವಾಗ ಅಂತಹ ಪರಿಸ್ಥಿತಿ ಇಲ್ಲ ಇವಾಗ ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಚಿಂತಾಮಣಿನ ಇವಾಗ ಏನೋ ಒಂದು ಅಭಿವೃದ್ಧಿ ಮಾಡಕ್ಕೆ ಹೋಗಿದಾರೋ ಸುಧಾಕರ್ ಸಾಹೇಬರು, ಒಂದು ಒಳ್ಳೆ ರೀತಿಯಲ್ಲಿ ಇಂತಹ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇವಾಗ ಅದೇ ರೀತಿಯಲ್ಲಿ ನಾನು ಏನು ಎರಡು ದಿನ ಹಿಂದೆ ಹೇಳಿದ್ನೋ ಅದು ಇವಾಗ ಇಲ್ಲಿ ಅನುಷ್ಠಾನಕ್ಕೆ ಬರ್ತಾ ಇದೆ ಅಂತ ಅಂತ ಅನಿಸ್ತಾ ಇದೆ. ಅಮೃತ್ ಯೋಜನೆ ಅಂತ ನಮ್ಮ ಇರಿಗೇಷನ್, ಮೈನರ್ ಇರಿಗೇಷನ್ ಅವ್ರು ಬಂದು ಕೊಟ್ಟರು ನನಗೆ ಒಂದು ಇನ್ವಿಟೇಷನ್ ಕೊಟ್ಬಿಟ್ಟು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಮೂರುವರೆ ಸಾವಿರ ಹೌಸ್ ಹೋಲ್ಡ್ಸ್ಗೆ ಹೊಸ ಮನೆಗಳಿಗೆ ನೀರು ಸೌಲಭ್ಯ ಸಿಗುತ್ತೆ ಅಂತ, ಮತ್ತೆ One point five M L D ಇದನ್ನ ಅದು ಅಪ್ಗ್ರೇಡ್ ಮಾಡಿ ತ್ರೀ ಎಮ್ ಎಲ್ ಡಿ ನೀರು ಕೊಡ್ತೀವಿ ಅಂತ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಬೇಕಂದ್ರೆ ಮತ್ತೆ ಏನು ಇವಾಗ ಅನುದಾನ ಎಲ್ಲ ಬೈರತಿ ಸುರೇಶ್ ಅಣ್ಣ ಅವ್ರು ಹೇಳಿದ್ರು, ಇದೆಲ್ಲ ತರಬೇಕಂದ್ರೆ ಒಂದು ಛಲ ಇರಬೇಕು, ಒಂದು ಕೆಲಸ ಮಾಡಿ ಒಂದು ಛಾಪೆ ಹಾಕಬೇಕು ಅಂತ ಒಂದು ಇರಬೇಕು. ಅದು ಸುಧಾಕರ್ ಸಾಹೇಬ್ ಇವಾಗ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಇವಾಗ ಈ ಇದರಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಏನಾಗ್ತಾ ಇದೆ ಇವಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡು ಅನುದಾನಗಳು ಕೈ ಕೈ ಜೋಡಿಸ್ಕೊಂಡು ಹೋದ್ರೇ ಅದು ಕೆಲಸ ಆಗುತ್ತೆ. ಅದಕ್ಕೆ ಏನು ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕು ಅಂದ್ಕೊಂಡಿದ್ದೀವಿ. ಇವಾಗ ಇವಾಗ ತಾನೇ ಸುಧಾಕರಣ್ಣ ಅಂತ ಇದ್ರು, ಕೆ ಎಂ ಡಿ ಅಲ್ಲಿ ನಮಗೆ ಒಂದು ಪ್ರಾಜೆಕ್ಟ್ ರೆಡಿ ಮಾಡಿದ್ದೀನಿ, ಅದಕ್ಕೆ ಸ್ವಲ್ಪ ಏನಾದರೂ ಫೈಲ್ ಮೂವ್ ಮಾಡಿಸು ಅಂತ. ನಾನು ಹೇಳ್ತಾ ಇದ್ದರೆ ಸುಮಾರು ಇಪ್ಪತ್ತು ಎಕರೆ ಮಿನಿಮಮ್ ಬೇಕು ಬೇಕು ಅಂತ K M D. It's a central government project, they require minimum twenty acres. So ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಎಲ್ಲ ಒಂದು ಕಡೆ ಒಂದು ಇಪ್ಪತ್ತು ಎಕರೆ ಜಮೀನು ಕೊಡಿಸ್ರೆ, ಯಾಕಂದ್ರೆ ಇವಾಗಲೇ ಕೋಲಾರದ ಪ್ರಾಜೆಕ್ಟ್ ರಿಪೋರ್ಟ್ ರೆಡಿ ಆಗಿದೆ, ಅಲ್ಲೂ ಇಪ್ಪತ್ತು ಎಕರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ನೀವು ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಕೊಟ್ಟರೆ ನಾನು ಮತ್ತೆ ನಮ್ಮ ಈ ಚಿಕ್ಕಬಳ್ಳಾಪುರ ಇನ್ನೊಬ್ಬ ಸಂಸದರಾದ ಸುಧಾಕರ್ ಅವರು ಇಬ್ಬರು ಮಾಡಿ ಅದನ್ನು ಸ್ಯಾಂಕ್ಷನ್ ಮಾಡಿಸೋ ಜವಾಬ್ದಾರಿ ನಮ್ಮದು ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕಂದ್ರೆ ಅಭಿವೃದ್ಧಿ ಅಂದಾಗ ಯುವಕರನ್ನು ನಾವು ಎಲ್ಲಿ ಮರ್ತೋಗ್ಬಾರ್ದು. ಯುವಕರು ಬೇರೆ ಬೇರೆ ಹಾದಿಯಲ್ಲಿ ಹೋಗ್ತಾರೆ. ಇವಾಗ ಎಲ್ಲೋ ಒಂದು ಕಡೆ ಫೋಕಸ್ ಮಾಡಿ ಇಡಬೇಕು ಅವ್ರನ್ನ. ಎಜುಕೇಶನ್ ಎಷ್ಟು important, sports and health is also important ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲಿ ಒಂದು ಕಡೆ ಕೇಂದ್ರ ಸರ್ಕಾರದ ಅನುದಾನ ಬೇಕು, ನೀವು ನಮಗೆ ಇಂತಹ ಒಂದು ಕೆಲಸ ಆಗಬೇಕು ನೋಡಿ ಅಂತ ಹೇಳಿದಾಗ ನಮ್ಮ ಕೆಲಸನೂ ನಾವು ಅಲ್ಲಿ ಕೇಂದ್ರದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಏನು ಅಭಿವೃದ್ಧಿ ಕಾರ್ಯಕ್ರಮಗಳು ಇವೆಲ್ಲ ಮಾಡ್ತಾ ಇದ್ರು ಇವೆಲ್ಲದಕ್ಕೂ ಒಳ್ಳೇದಾಗಲಿ, ಚಿಂತಾಮಣಿ ಜನತೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.